ಕಾನೂನು ಸುವ್ಯವಸ್ಥೆ ಬಗ್ಗೆ ತಾವು ಕಳೆದ ಬೆಳಗಾಂ ಅಧಿವೇಶನದಲ್ಲಿ ಇದನ್ನ ಕೊಟ್ಟಿದ್ದೀರಿ ನಾವು ನೀವು ಯಾಕೋ ಸ್ವಲ್ಪ ಬಲಗಡೆ ತಿರುಗಿಬಿಟ್ಟು ಅಜೆಂಡಾದಲ್ಲಿ ಹಾಕಿದಿರಿ ನೀವು ನಗ್ತಾ ಇದ್ದೀರಾ ಅಜೆಂಡಾದ ಅಜೆಂಡಾದಲ್ಲಿ ಇತ್ತು ಕೊನೆಯ ದಿನಕ್ಕೆ ನಮ್ಮ ರಾಯರೆಡ್ಡಿಗೆ ಅವರ್ ಭಾಷಣ ಮಾಡಕ್ ಬಿಟ್ಬಿಟ್ಟು ನಮ್ಗೆಲ್ಲ ರೈಲು ಹತ್ತಿಸಿ ಬೆಂಗಳೂರು ಕಳಿಸ್ಬಿಟ್ರಿ ಅಜೆಂಡಾದಲ್ಲಿ ಇದ್ದಿದ್ನ ಕಳೆದ ಬಾರಿ ನೀವು ಮುಂದೆ ಹಾಕಿದೀರ ಈಗ ಕೊಟ್ಟಿದ್ದೀರಿ ಅದಕ್ಕೆ ನೀವು ಕ್ವಶನ್ ಅವರ್ ಏನು ನೋಡದೆ ಕಳೆದ ಬಾರಿ ನಾವು ಬಂದಿರೋ ಅಜೆಂಡಾದನ್ನ ನೀವು ಕಂಟಿನ್ಯೂ ಮಾಡಿ ಇವತ್ತು ಅವಕಾಶ ಕೊಟ್ರೆ ಕರ್ನಾಟಕದಲ್ಲಿ ಇರತಕ್ಕಂತ ಇವತ್ತು ಕಾನೂನು ಸುವ್ಯವಸ್ಥೆ ಮಹಿಳೆಯರ ಬೆತ್ತಲೆ ಮಾಡಿರೋ ಪ್ರಕರಣ ಹಾವೇರಿಯಲ್ಲಿ ಏಳು ಜನ ಗ್ಯಾಂಗ್ ರೇಪ್ ಮಾಡಿರುವಂಥದ್ದು ಮತ್ತೆ ಇಡೀ ಸೈಬರ್ ಕ್ರೈಮ್ ಜಾಸ್ತಿ ಆಗಿರುವಂತದ್ದು ಮತ್ತು ಭಯೋತ್ಪಾದನಾ ಚಟುವಟಿಕೆಗಳು ಕುಕ್ಕವರ ಬಾಂಬ್ ಈ ತರದ್ದೆಲ್ಲ ಚಟುವಟಿಕೆ ಜಾಸ್ತಿ ಆಗಿರೋದ್ರಿಂದ ಇದನ್ನ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು ಯಾಕಂದ್ರೆ ಕಳೆದ ಬಾರಿ ನೀವು ಆ ಕಡೆ ತಿರುಗಿದಾರೆ ಈ ಕಡೆ ಈ ಬಾರಿ ಆದ್ರೂ ಒಂದು ಸ್ವಲ್ಪ ಈ ಕಡೆ ತಿರುಗಿ ಆಯ್ತು ಬೆಳಗಾವಿ ದೂರ ಬೆಂಗಳೂರು ಈ ಕಡೆ ಸ್ವಲ್ಪ ನಮ್ಮ ಕಡೆ ಗಮನ ಕೊಟ್ಟು ಕಳೆದ ಬಾರಿ ಅಧಿವೇಶನದಲ್ಲಿ ಇದ್ದಂತ ಅಜೆಂಡಾ ಇದು ದಯವಿಟ್ಟು ಬಹಳ ಇಂಪಾರ್ಟೆಂಟ್ ಕಾನೂನು ಸುವ್ಯವಸ್ಥೆ ಹೋಗಿದೆ ರಾಜ್ಯದಲ್ಲಿ ಕಾನೂನು ಇದೆಯಾ ಅಂತ ಯಾರಿಗೂ ಅರ್ಥ ಸರ್ಕಾರ ಸತ್ತಿದೆಯಾ ಸರ್ಕಾರ ಏನು ನಿಮ್ಗೆ ಹಾಕ್ತಾರೆ ಮಚ್ಚು ಲಾಂಗು ಅವರ ಬಾಬರ್ ಎಲ್ಲ ಹಾಕ್ತಾರೆ ಎಡಗಡೆ ತಿರುಗಬೇಡಿ ಸ್ಟ್ರೈಟ್ ಆಗಿ ನೋಡ್ಬಿಡಿ ಬಲಗಡೆನು ತಿರ್ಗೋದ್ ಬೇಡ ಎಡಗಡೆನು ತಿರ್ಗೋದ್ ಬೇಡ ಸ್ಟ್ರೈಟ್ ಆಗಿ ನೋಡಿ ಏನ್ ತೊಂದರೆ ಇಲ್ಲ ಅವರು ಕಳೆದ ಬಾರಿ ಅಲ್ಲಿ ಬೆಳಗಾಂನಲ್ಲಿ ಇದೆ ಲಾಂಡ್ ಆರ್ಡರ್ ಕುಸಿದೋಗಿದೆ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಬೇಕು ಅಂತ ಹೇಳ್ತಾ ಇದ್ರು ತಾವು ಅವಕಾಶ ಕೊಡಬೇಕು ಅಂತ ಇದ್ರೆ ಸದನ ಅಡ್ಜನ್ ಆಯ್ತು ಅನೇಕ ಕಾರಣದಿಂದ ಆದರೆ ಈಗ ಕೊಡಿ ನಮ್ ತ ನಮ್ದೇನು ತಕರಾರಿಲ್ಲ ಆದರೆ ಪ್ರಶ್ನೆಗಳು ಎಲ್ಲ ಆದ್ಮೇಲೆ ಅವ್ರಿಗೆ ಅವಕಾಶ ಕೊಡಿ ಅವ್ರದ್ದು ಲಾಂಡ್ ಆರ್ಡರ್ ಅವ್ರ ಕಾಲದಲ್ಲಿ ಏನಿತ್ತು ಯಾವ ರೀತಿ ಮರ್ಡರ್ಗಳಾಗಿದ್ದೋ ಯಾವ ರೀತಿ ಮಚ್ಚುಗಳು ಲಾಂಗಗಳು ಅವ್ರು ಹೇಳಿದಾಗೆ ಇಲ್ಲಿ ಬೆಂಗಳೂರಿನಲ್ಲಿ ಎಲ್ಲ ಕಡೆ ಬೀಸ್ತಾ ಇದ್ರು ಅದನ್ನೆಲ್ಲ ಅವರು ಹೇಳಿ ನಾನು ಹೇಳ್ತೇನೆ ಅದರಿಂದ ಅವಕಾಶ ಪಡಿ ಕ್ವಶನ್ಸ್ ಎಲ್ಲ ಮುಗಿಸಿ ಅದ